ಇವಾಗ ಎದ್ದೀವ್ರಿ ಫ್ರೆಂಡ್ಸ, ನಾವು ಜಲ್ದಿನೇ ಎದ್ದೀನಿ ರೀ. ಎದ್ದು ಹೋಗಿ ಅಲ್ಲಿ ಅಮ್ಮ ಕಡೆ ಎಲ್ಲ ಅವು ತಡಪತ್ರದೆಲ್ಲ ಹಾಕಿದ್ವಲ್ಲ ಎಲ್ಲ ತೆಗಿಬೇಕಲ್ರಿ, ಅದನ್ನ ತೆಗೆದು ಎಬ್ಬಿಸಿ ಅವ್ರಿಗೆ ಆರೀಫಾಗೂ ಮತ್ತು ಅಮ್ಮಗೂ ಮನೆ ಕಳಿಸಿದ್ದೆ ರೀ. ಕಳಿಸಿ ನಾನು ಅಲ್ಲೇ ನಿಂತ್ಕೊಂಡ್ವಿ. ಮತ್ತು ಅಮ್ಮ ಬಂದು ನೀರಿಟ್ಟು ಹೋಗಿತ್ತು ರೀ. ಅವರು ಸ್ನಾನ ಮಾಡಿ ಹೋದ್ರಿ ಈಗ ಅಂಗಡಿಗೆ. ನಾನು ಬಂದು ನಾನು ಸ್ನಾನ ಮಾಡಿ ಇವತ್ತು ದೇವ್ರ ದೀಪ ಹಚ್ಚಾಕತ್ತೀನಿ ರೀ. ಹಚ್ಚಿ ಅಲ್ಲೆಲ್ಲ ಸಕ್ಕರೆ ಪೂಡ ಆತು, ಸಕ್ಕರೆ ತುಂಬೋದಾತು, ಎಲ್ಲ ಕೆಲಸ ಇವತ್ತಿಂದ ಸ್ಟಾರ್ಟ್ ರೀ. ಮತ್ತು ಬಳಿ ಅದೆಲ್ಲ ಒಯ್ಬೇಕು ಈಗ ಅಲ್ಲಿಗೆ ಹೋದ ಹಂಗೆ ಬೀಪತ್ತಿನ ದರ್ಗಾಕ್ಕೆ ಹೋಗಿ ಬಂದು ನಾನು ಎ ಪಿ ಎಮ್ ಸಿ ಹೋಗ್ತೀನಿ ರೀ. ಎ ಪಿ ಎಮ್ ಸಿ ಹೋಗಿ ನಿಂಬೆ ಹಣ್ಣು ಬೇಕು ರೀ, ಆಮೇಲೆ ಕಡೆ ಹೂವು ಬೇಕು ರೀ. ಇದು ಏನಪ್ಪ ಅಂತಂದ್ರೆ ಸಕ್ಕರೆ, ನಿಂಬೆಹಣ್ಣು, ಹೂವು, ಊದು ಊದನ್ ಕಡ್ಡಿದಾರ ಇದ್ದಾಗ ಹಬ್ಬ ರೀ. ಹಾಗಾಗಿ ನಿಂಬೆಹಣ್ಣು ಹೂವು ತೊಗೊಂಬರ್ತೀನಿ ನಾನು ನಮ್ಮ ಮನೆಯೊಳಗೆ. ಈಗ ಮೊದಲು ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ಮನೆಯೊಳಗೆಲ್ಲ ದೇವ್ರ ದೀಪ ಹಚ್ಚಿದಾರೆ. ಈಗ ನಳ ಬಂದ್ ಮಾಡಮ್ಮ, ಅದನ್ನು ಎಣ್ಣೆ ಹಾಕಕ್ಕೆ ಕ್ಯಾನ್ ಬೇಕ್ರಿ ಇದು, ಅಲ್ಲಿ ತೊಗೊಂಡು ಹೋಗ್ಬೇಕ್ರಿ ಈಗ ದರ್ಗಾಕ್ಕೆ ಹೋಗಕ್ಕೆ. ಚಾ ಒಂದು ಹಾಕಿ ಕೊಟ್ಬಿಡವ, ನಾ ಚಾ ಒಂದು ತೊಗೊಂಡು ಹೋಗ್ಬಿಡ್ತೀನಿ. ಹಾಂ, ಮತ್ತು ಹೊಳ ಮೊಳ ಅಡ್ಡಾಡ್ದೇನ ಚಾನು ಒಂದು ತೊಗೊಂಡು ಹೋಗ್ಬಿಡ್ತೀನಿ ಬಾ. ಹಾಂ ಮಾಡಿ ಈಗ ಹಾಕಿಲ್ಲನ ಮಾಡಿಯಾ? ಇಲ್ಲಿ ನೋಡ್ರಿ ಇವಾಗ ನಾನು ದರ್ಗಾಕ್ಕೆ ಹೋಗಿ ಬಂದೆ ರೀ ಮನೆಗೆ ರೀ. ಕೊಡ್ತಾರ ತಡ್ರಿ ಅಮ್ಮ ರೀ.
ಕೈಲಾಡೇನು
ನಮ್ದು ಗಾಡಿ ರೀ. ಎಲ್ಲಿ ಹಚ್ಚಾದ್ರಿ ಅದು? ಹಾಂ ಹಾಂ ಹೋಗಲ್ ತಗಾರಿ, ಬಿಟ್ಟು ಬರ್ರಿ.
ಇದಾಗದಾಗ್ಲೇ ಭಾಗ್ಯಕ್ಕೆ ಇದಾಗ್ಲೇ
ಇಲ್ಲೆಲ್ಲ ಊದಿನ ಕಡ್ಡಿ, ಆಮೇಲೆ ಕಡೆ ಎಲ್ಲ ಆಡಿ ಕೊಳ್ಳಾಡಿ ಕೈಲಾಡಿ ಅವೆಲ್ಲ ಹಾಕಕತ್ತಾರ ನೋಡ್ರಿ ನಮ್ಮ ಮನೆಯವ್ರು. ಈ ಥರ ಅಂಗಡಿ ಹಚ್ಚಿದಿರಿ ಈಗ ನಾವು.
ಪಿನ್ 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 ಪಿನ್
ಪಿನ್ ಹಾಕಿ ಹಾಕಿದ್ ಮಾಡ್ರಿ ಹಂಗ ನೀವು ಇದು ಇಲ್ಲ ಆದ್ರಿ ಪಿನ್ ಆದವು ಅಲ್ಲಿ. ಇವಾಗ ಇಲ್ಲಿ ನೋಡ್ರಿ ಅಮ್ಮ ಈ ಥರ ಪೂರ ಮಾಡ್ರಿ. ಸುಧಾ ಬುಕ್ನ್ಯಾಗ ಬರ್ತಾವ ನಮ್ಮ ಇವ್ ಹಿಂಗ ಮಾಡಾಕ್ರಿ.
ಎಲ್ಲ ಬುಕ್ನಾಗ ಬರ್ತಾವು.
ಇವು ಸ್ವಲ್ಪ ಇದಾಕವಲ್ರಿ, ಖಡಕ್ ಹಾಕವು.
ಚಂದ ಆಕಾವು.
ಹೌದ್ರಿ, ಚಲೋ ಹಾಕವ್ರಿ. ಈಗ ಇವನ್ನ ಸಕ್ರೆ ಪುಡ ಮಾಡನ್ರಿ. ಹೆಂಗಮ್ಮ ಇದು ಸಕ್ರೆ ಪುಡ ರೀ?
ಒಂದೊಂದ್ ಕಡೆ ಊದು ಸಕ್ಕರೆ ಕೂಡಿ ಹತ್ತು ರೂಪಾಯಿ.
ಊದು ಉದನ್ ಕಡ್ಡಿ ಸಕ್ರೆ ಪುಡಿ ಹತ್ತು ರೂಪಾಯಿ ಏನ್ರಿ?
ಹ್ಮ್, ಹತ್ತು ರೂಪಾಯಿ.
ಚಲೋ ಐತಿ ಬಿಡಮ್ಮ ನಿಮ್ದು ವ್ಯಾಪಾರ ರೀ, ಮಸ್ತ್ ಐತ್ರಿ.
ದೀಪಾತ್ಮ ಎಷ್ಟು ಕೊಟ್ಲ ಅಷ್ಟ.
ಹೌದ್ರಿ.
ಹ್ಮ್.
ಇದಕ್ಕೆ ಹೋಗ್ಬೇಕ ನಮ್ಮ ಎ ಪಿ ಎಮ್ ಸಿಗ್ರಿ ಈಗ?
ಹೋಗಿ.
ಹೂ ತಗೊಂಬಂದ್ರ ನೋಡಮ್ಮ ಅವ್ರು. ತಗೊಂಬಂದ್ರನ್ರಿ ಹೂ ನಿಂಬೆ ಹಣ್ಣ್ರಿ?
ನಿಂಬೆ ಹಣ್ಣು.
ಹೋಗನ್ರಿ.
ನನಗೆ ಅವ್ರು ತಂದು ಕೊಟ್ಟು ಹೋಗ್ರಿ ನೀವು.
ಇಲ್ಲಿ ನೋಡ್ರಿ ಈ ಥರ ಸಕ್ಕರೆ ಹಾಕಿದೆ ರೀ ನಾನು. ಈಗ ಏನು ಮಾಡಪ್ಪ ಅಂದ್ರೆ ಉದಿನ ಕಡ್ಡಿ ಚುಚ್ಚನ್ರಿ ಅವ್ನು. ಎಲ್ಲದಕ್ಕೆ ಈ ಥರ ಉದಿನ ಕಡ್ಡಿ ಚುಚ್ಬೇಕು. ನನಗೆ ಎ ಪಿ ಎಮ್ ಸಿ ಹೋಗಕ್ಕೆ ಟೈಮ್ ಆತು.
ಹೋಗ್ಮಾ ನೀನು.
ನಾನು ಹೋಗ್ಲೇನಮ್ಮ?
ಹೋಗ್ಬೆ.
ಮತ್ತು ಅಲ್ಲಿ ಆದ್ವು ಅಂತಂದ್ರೆ ಏನು ಮಾಡ್ಬೇಕು? ಎಲ್ಲ ಕುಡೀರಿ.
ಹೋಗ್ಬೆ, ಅವ್ನ ಹಸ್ಪತ್ರೆಗೆ ಕರಿಬೇ.
ಎಲ್ಲಿ ಹೋದ್ರೆ ಏನು ಮಾವ್ರೊಬ್ರು.
ಎಲ್ಲದ?
ನಾ ಮನೆಗೆ ಹೋಗಿ ಒಂದು ಸ್ವಲ್ಪ ಚಹಾ ಕುಡ್ದೋಕಿನ್ ತಗೋರಿ. ನಾನು ಬುರ್ಕ ಹಾಕೊಂಡ್ರಿ. ಈ ಊದನ್ ಕಡೆ ಚುಚ್ಬೇಕು, ಅವ್ರ ಚುಚ್ಚುವಲ್ರಕ್ರಿಪ್ಪ ಅಮ್ಮ. ನಾನು ಹೋಗಿ ಬರ್ತೀನಿ ರೀ. ಇಲ್ಲೊಂದು ಸೀರೆ ಕಟ್ಬೇಕು ನಮ್ಗೆ ಹಿಂಗೆ ಅಂದ್ರೆ ನಾವು ಕೆಳಗೆ ಏನಿಟ್ರು ಕಾಣ. ಸೀರೆ ಕೊಡ ಮೇಲೆ ಅದನ್ನ ನಾನು ಹುಟ್ಟುಗಳ ಸೊರನ್ನ ತೊಗೊಂಬಂದಾರ ನೋಡ್ರಿ ಅವ್ರು.
ಆಬೆ.
ಹುಟ್ಟುಗಳ ಸೀರೆನ ತೊಗೊಂಬಂದಾರ ನೋಡ್ರಿ ಅವ್ರು.
ಇರೋಲ್ದಾಗ ಹೋಗಿ ತಗೋ.
ತಂಬರ್ ಕಟ್ತೀನಿ ಕೊಡ್ರಿ ಇಲ್ಲಿ.
ತಗೋ.
ನೀವು ಚಹಾ ಕುಡಿ, ಚಹಾ ಆಯ್ತು ನೋಡ್ರಿ ಇಲ್ಲಿ.
ಗುಳಿಗೆ.
ಇಲ್ಲಿ ಒಂದು ಸೀರೆ ಕಟ್ಟಿದೆ ರೀ. ಅಂದ್ರೆ ಕೆಳಗೆ ನಾವು ಪಲಾಂಗ್ ಕೆಳಗೆ ಏನನ್ನ ಇಟ್ರೆ ಕಾಣಂಗಿಲ್ಲ ಅಂತ ಅಂದು ಅದಕ್ಕೆ ಸೀರೆ ಕಟ್ಟಾದ್ರಿ ಇಲ್ಲಿ ಕಟ್ಟಿದ್ರಿ. ಹೋಗ್ಲಾ ಅಮ್ಮ ನನ್ನ ಮನೆಗೆ ರೀ? ಹಾಂ.
ಸಕ್ಕರೆ.
ಪಾಕೆಟ್ ಬಂದು ಪಾಕೆಟ್ ಅದಾವ ಇಲ್ಲಿ.
ಹಾಂ,
ಆ ಇನ್ನೊಂದ್ರಾಗ ಪಾಕೆಟ್ ಇಟ್ಟತ್ ನೋಡು, ಇನ್ನೊಂದ್ ಜರ್ಮನ್ ಡಬ್ಬ್ಯಾಗ.
ಎದ್ರಾಗ್ರಿ ಅದಾವನ್ರಿ?
ಹಾ, ಅವು ಹೂವು ಅದು ಹಾಕಿದವು ಆ ಪಾಕೆಟಿನ ಬಂಡಲ್
ಹಾಂ, ಇವಾಗ ನಾನು ಮನೆಗೆ ಬಂದೆ ರೀ. ಆರಿಫ ಅಡುಗೆ ಮಾಡಕತ್ತಾಳ. ಏನು ಮಾಡತ್ತಿಮ್ಮ? ಹ್ಞೂ, ಸಾರು ಅದೆಲ್ಲ ಮಾಡಕತ್ತಾಳಂತ್ರಿ ಆಕಿ. ನಾನು ಈಗ ಎ ಪಿ ಎಮ್ ಸಿಗೆ ಹೋಗಿ ಬರ್ತೀನಿ ರೀ. ಸ್ವಲ್ಪ ಚಹಾ ಕುಡಿದೆ ನಾನು. ಚಹಾ ಅಲ್ಲ, ಹಾಲು ಕುಡಿದೆ, ಹಾಲು ಬಿಸಿ ಮಾಡಿಕೊಟ್ಟಿದ್ಲ. ಹೋಗನ್ರಿ. ಇದೊಂದು ಡಬ್ಬಿ ತೊಗೊಂಬಿಡ್ರಿ, ಈ ಜರ್ಮನ್ ಡಬ್ಬಿ ಒಂದು ತಗೋರಿ. ಚೀಲ ಚೀಲ ನೋಡ್ರಿ, ನಮ್ಮ ಅಮ್ಮ ಇಲ್ಲಿಟ್ಟಿರ್ತಾರೆ. ಈ ಟ್ರೆಜರಿ ಸಂಧ್ಯಾಗ ಇರ್ತಾವ್ರಿ, ಗಪ್ ಗಪ್ ಸಿಕ್ಬಿಡ್ತಾವ್ರಿ. ಅಂದ್ರೆ ಇಲ್ಲಿ ಎ ಪಿ ಎಮ್ ಸಿಗೆ ಬಂದೀವ್ರಿ ನಾವು ಹೂವಿನ ಮಾರ್ಕೆಟಿಗೆ. ಮೊದಲು ಆಮೇಲೆ ಕಡೆ ನಿಂಬೆಹಣ್ಣು ಹೋಗ್ತೀವ್ರಿಪ್ಪ. ಯಾಕಂದ್ರೆ ಹೂವು ಆದವು ಅಂತ ಹೇಳಿದ್ರೆ ಮತ್ತೆ ಸಿಗೋದ ಇಲ್ರಿ ನಮಗೆ, ಖಾಲಿ ಆದ್ವು ಅಂತಂದ್ರೆ. ಹಾಗಾಗಿ ಹೂವಿನ ಮಾರ್ಕೆಟಿಗೆ ಬಂದೀವಿ ಇಲ್ಲಿ. ಇಲ್ಲಿ ನೋಡ್ರಿಪ್ಪ, ಹೂವಿನ ಮಾರ್ಕೆಟಿಗೆ ಬಂದಿವ್ರಿ. ಹೂವಂತೂ ಇಲ್ಲದ ದುಬಾರಿ ಅದಾವ್ರಿಪ್ಪ ಹೂವು ರೀ. ನೋಡ್ರಿಪ್ಪ, ಇಲ್ಲಿ ಹೂವಿನ ಮಾರ್ಕೆಟಿಗೆ ಬಂದೀವ್ರಿ ನಾವು. ಫುಲ್ ಗದ್ಲ ಅಂದ್ರೆ ಗದ್ಲ ರೀ. ರೇಟನ್ನು ಮತ್ತೆ ಜಾಸ್ತಿನ ಅದಾವ್ರಿ. ಇಲ್ಲಿ ದಾರ ತಗೋ ಅಂತ ಹೇಳ್ಯಾರ ಅಮ್ಮ. ತಗೊಳನ್ರಿ ದಾರ ರೀ. ನೋಡ್ರಿಪ್ಪ, ನಾವು ಹತ್ತು ಗಂಟೆಗೆ ಬಂದ್ರೆ ಎಷ್ಟು ಗದ್ಲ ತುಂಬೈತ್ರಿ ಅಲ್ಲಿ ಒಳಗೆ. ಅಂಕರ ಮಂದಿನ ಮಂದಿರಿ. ಈಗ ಇಲ್ಲಿ ನಿಂಬೆ ಹಣ್ಣು ತೊಗೊಳಕ್ ಬಂದಿರಿ. ನೋಡನ್ರಿ, ಏನು ಅದಾರೋ ಏನು ಹೋಗ್ಯಾರೋ ನಿಂಬೆ ಹಣ್ಣವರು ಗೊತ್ತಿಲ್ಲ ರೀ. ತೊಗೊಂಡು ಹೋಗನ್ರಿ. ತರಕಾರಿ ಮಾರ್ಕೆಟ್ ರೀ ಇದು. ಗಾಡಿ ರೀ. ನೋಡ್ರಿ, ಇಲ್ಲಿ ಬಂದು ನಾವು ನಿಂಬೆ ಹಣ್ಣು ತೊಗೊಳಕತ್ತೀವಿ ಈಗ. ದಾರ ಒಂದು ತೊಗೋಬೇಕಾಯ್ತು, ಹೂ ಕಟ್ಟೋ ದಾರ ಒಂದು. ನೋಡನ್ರಿ, ನಿಂಬೆ ಹಣ್ಣು ತೊಗೊಂಡೋಗಿ ದಾರ ತೊಗೊಂಡು ಹೋಗ್ತೀವಿ. ಅಮ್ಮ ತೊಗೊಂಬಂದು ನೋಡ್ರಮ್ಮ. ಅವೋ ತೊಗೊಂಬಂದಿರಿ.
ತಗೊಂಬಂದಿದೆ.
ಇವು ನಿಂಬೆ ಹಣ್ಣು ನೋಡ್ರಿ, ಒಂದು ನೂರು ನಿಂಬೆ ಹಣ್ಣು ಅದಾವ್ರಿ ಇವು.
ಹ್ಮ್ ಇಡ್ಬೇಕು ಕೆಳಗೆ.
ಎಲ್ಲ ದುಬಾರಿ ದುಬಾರಿ ರೀ ಹೂ ರೀ.
ಎಷ್ಟು ಕೊಡ್ಲಿ? ಐದು.
ನೋಡ್ರಿ, ಇವಾಗ ಮಾಲೆ ಕಟ್ಟಿದ್ದೆ ನಾನು. ಉಡಿ ಕಟ್ಟಿ ಬರ್ಬೇಕಮ್ಮ.
ಉಡಿ ಕಟ್ಟಿ ಬರ್ಬೇಕು ಬೇವ.
ಉಡಿ ಕಟ್ಟಕ್ಕೆ ಹೇಳ್ಯಾರಂತ್ರಿ ಅಮ್ಮಾಗ ಒಂದಿಬ್ರು. ಉಡಿ ಕಟ್ಟಿ ಬರ್ತೇವಿ ನೋಡಮ್ಮ. ಸಾಕನ್ರಿ ಇಷ್ಟು ಕಟ್ಟಿ ನೋಡ್ರಿ. ಈಗ ಸಾಕ್ ತಗೋರಿ, ಅದಿಲ್ರಿ. ಉಡಿ ಕಟ್ಟಿದ್ರಮ್ಮ.
ಹ್ಞೂ ಕಟ್ಟೇನ್ವ.
ಇದು ಶಿವಮೊಗ್ಗಲಿಂತ ರೀ ಫೋನ್ ಹಚ್ಚಿದ್ರಮ್ಮ ಅವರು.
ಹಾಂ ಹ್ಞೂ
ಇದು ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಐತಂತಮ್ಮ. ಅವರು ಒಳ್ಳೆ ರೀತಿಯಿಂದ ಆರಾಮಿದ್ದ ಇರ್ಲಿ ರೀ.
ಹ್ಞೂ
ಮತ್ತು ಅವ್ರ ಮನೆಯವರು ಕೆಲಸ ಮಾಡ್ತಾರಂತ್ರಿ, ಗೌರ್ಮೆಂಟ್ ಜಾಬ್ ರೀ.
ಹ್ಞೂ
ಅವ್ರಿಗೆ ಭಾಳ ಕಿರಿಕಿರಿ ಆಗತೈತಂತ್ರಿ ಅಲ್ಲೆಲ್ಲ.
ಹ್ಞೂ
ಒಂದು ಕಿರಿಕಿರಿ ಕಡಿಮೆ ಆಗಲಿ, ಇಲ್ಲ ಅಂದ್ರೆ ಟ್ರಾನ್ಸ್ಫರ್ ಆಗಲಿ, ಹಂಗೆ ಹೇಳಿ ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ.
ಹ್ಞೂ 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 ಇವ ದೀಪಾತ್ಮನ ಆಶೀರ್ವಾದದಿಂದ ಅವರು ಟ್ರಾನ್ಸ್ಫರ್ ಆಗಲಿ, ಅವ್ರ ಕಿರಿಕಿರನ ತಪ್ಪಿಸ್ಲಿ ತಾಯಿ ಸಿದ್ದಪ್ಪಜ್ಜ.
ಅವ್ರ ಹೆಸ್ರು ತೊಗೋಬಾರ್ದಂತ್ರಿ, ಹೇಳ್ರಿ ನೀವು ಅಂತ ಹೇಳ್ಯಾರಮ್ಮ.
ಆರಾಮದಿದ್ದ ಇರ್ಲಿವ, ಅವ್ರ ಹೆಲ್ತ್ ಆರಾಮದಿದ್ದ ಇರ್ಲಿ, ಅವ್ರ ಸಂತೋಷದಿಂದ ಇರ್ಲಿ, ಸುಖದಿಂದ ಇರ್ಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ ನಾನು.
ಹಾಂ ಹ್ಞೂ ಜ್ಯೋತಿ ಅಂತ ಹೇಳಂದಮ್ಮ.
ಆವ ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಹೆಣ್ಣು ಪಾಪ ಐತ್ರಿ. ಈಗ ಒಂದು ಗಂಡು ಪಾಪ ಆಗ್ಬೇಕಂತ್ರಿ.
ಹ್ಞೂ ಹ್ಞೂ
ಐದು ವರ್ಷದ ಮಗಳದ ಅಂತ್ರಿ. ಅದಕ್ಕೆ ಉಡಿ ಕಟ್ರಿ ಅಂತಂದು ಹೇಳ್ಯಾರ.
ಓ ದೀಪಾತ್ಮನ ಆಶೀರ್ವಾದದಿಂದ ಗಂಡು ಮಗನ ಕೊಡ್ಲಿವ ಆಕಿ ದೀಪಾತ್ಮ ತಾಯಿ ಸಿದ್ದಪ್ಪಜ್ಜ ಬಂದು ಅವಾಗ ಏನ್ ಬೇಡಿಕೆಂದಿರ್ತಾಗ ಹರಕೆ ಮುಟ್ಟಿಸ್ ಹೋಗ್ಲಿ.
ಹಾಂ ರೀ. ಹ್ಞೂ
ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ದೀಪಾತ್ಮನ ಆಶೀರ್ವಾದ ಐತಿ. ಹೊರಗೆ ತುಂಬಿಕೊಡ್ದ ಗಂಡು ಮಗ ಆಗ್ಲಿ ಅವ್ರಿಗೆ, ಅವ್ರ ಆರಾಮದಿದ್ದ ಇರ್ಲಿ, ಆರೋಗ್ಯದಿದ್ದ ಇರ್ಲಿ, ಗಂಡು ಮಗನ ಎತ್ತಿಗೆ ಬಂದು ಅವ್ರ ಹರಕೆ ಮುಟ್ಟಿಸ್ ಹೋಗ್ಲಿ.
ಹ್ಞೂ
ದೀಪಾತ್ಮನ ಆಶೀರ್ವಾದ ಐತಿ.
ಈಗ ದರ್ಗಾಕ್ಕೆ ಬಂದೆ ನೋಡ್ರಿ ನಾನು.
ಹೂ ಕಟ್ಟಾತೇನ್ ಮಮ್ಮಿ?
ಅವಲಕ್ಕಿ ತಗೊಂಬಂದಿವ, ಹೊಟ್ಟೆ ಹಸ್ವಾಗೈತವ ಇವ,
ನಾಷ್ಟಾ ತಗೊಂಬಂದೆ ನೋಡು ಮಾಡಿ. ಮತ್ ಟೈಮ್ ಹನ್ನೊಂದು ಆತ್.
ಹೊಟ್ಟೆ ಹಸ್ವಾಗೈತೆ. ನೀ ಮಾಡ್ಲಿಲ್ಲ ನಾಷ್ಟ? ನೀ ಮಾಡಿಲ್ಲ ನಾಷ್ಟ? ಮಾಡ್ತೀನಿ ಹಂಗಾದ್ರ ನೀನು ತಿನ್ಬಿಡಿಲ್ಲ.
ಇಲ್ಲಿನ.
ಚಂದಾಗೈತೆ.
ಚೆಂಡುವಿನ ಮಾಲೆ ಮಸ್ತ್ ಆಗೈತೆ ನೋಡಮ್ಮ.
ಹ್ಞೂ, ಚಂದಾಗೈತೆ.
ಹ್ಞೂ, ಭಾರಿ ಆಗೈತಮ್ಮ. ಹ್ಞೂ, ಅದಕ್ಕೆ ಅವನ್ನ ಎರಡು ಕೆ ಜಿ ಮತ್ತೆ ಏನು ಮಾಡ್ಬೇಕ್ರಿ, ಮತ್ತೆ ತಗೊಂಬಂದು ಹೂವು ಅಂದ್ ಬಳಕ್ರಿ.
ಏನಾಗ ಮಾಡೋದು ಮತ್ತು. ಹ್ಞೂ ಹ್ಞೂ ಮತ್ತು ಅವ್ನ ಹೆಂಗಾರ ಮಾಡ್ಬೇಕು.
ನಾವು ಮಾಡ ಬಂದು ಮಾಡಕ್ಕೆ ಬಂದಷ್ಟರ ಮಾಡ್ಬೇಕಲ್ರಿ.
ಹ್ಞೂ, ಮಾಡ್ಬೇಕು.
ನೀವು ಅದನ್ನ ಮಾಡತ್ತೀರಿ, ನಾವು ಇದನ್ನ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಇಷ್ಟಕ್ಕೊಂದು ಹೂವು ಆದ್ರಿ ನಾನು ಕಟ್ಟಿದ್ದು. ಅವ್ರು ಅವ್ನು ಮಾಡಾಕತ್ತಾರೆ ಮಾಲಿ ರೀ.
ಯಾಕೋ ಓಡಲ್ಲ.
ಅದು ಚಲೋ ಇಲ್ಲ ರೀಪ. ಹ್ಞೂ, ದುಂಡಾಗಿರ್ಬೇಕು ನೋಡಿ ಚೆಂಡು ಅಂತ ಹಾಕು. ಹ್ಞೂ, ಅಂತ ಹಾಕು. ನಾನು ಮನೆಗೆ ಬಂದೆ ರೀ. ಮನೆಗೆ ಬಂದು ಆರಿಪ ಅನ್ನ ಸಾರು ಪಲ್ಯ ಎಲ್ಲ ಮಾಡ್ಯಾಳ್ರಿ ಆಕಿ. ಬಾಂಡೆದು ನಾನು ತಿಕ್ಕಂದು ಹೋನಮ್ಮ ಅಂತ ಹೇಳಿದ್ದೆ, ಆಕೆ ಪಾಪ ಅವನು ಎಲ್ಲ ತಿಕ್ಕಿಟ್ಟಾಳ್ರಿ. ಈಗ ನಾ ಏನು ಮಾಡ್ತೀನಿ, ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ. ರೊಟ್ಟಿ ಮಾಡಿ ಅಮ್ಮ ಕಟ್ಕೊಂಡು ಹೋಗ್ತೀನಿ ರೀ. ಟೈಮ್ ಅಲ್ಲಿ ಒಂದು ಗಂಟೆ ಆಗಿ ಬಂತ್ರಿ. ಅವಲಕ್ಕಿನ ಒಂದೆರಡು ಕಾಳು ಅಷ್ಟ ತಿಂದ್ರಿ ಅವರು. ರೊಟ್ಟಿ ಆದ್ರೆ ಊಟ ಮಾಡ್ತಾರೆ. ಇಲ್ಲಿ ನಾನು ರೊಟ್ಟಿ ಮಾಡಕತ್ತೀನಿ. ಆರಿ ಅರ್ಶಿ ಅನ್ ಮುಂಜಾನೆ ನೆನ್ಸಾಕೈತ್ರಿಪ್ಪ ಅಮ್ಮ. ಅರ್ಶಿಯ ಬಂದು ಕುಂದ್ರತಾಳೆ ಪಲಂಗ ಮ್ಯಾಗ ಅಂತ ಅಂದು ಅರ್ಶಿಯ ಬಂದ್ರಿ. ಇದು ಬೇಕಾಗೈತ್ರಿ ಅಲ್ಲಿ ಚಿಲ್ಲರ ನಾವು ಗಲ್ಲೆ ಹಾಕಿದ್ವಲ್ರಿ, ಹಾಗಾಗಿ ಅವ್ನು ಕೊಟ್ಟು ಕಳ್ಸುವ ಅಂತಂದ್ರೆ ಎಣ್ಸ್ಕೊಂಡು ತೊಗೊಂಡು ಹೋಗುವ ಅಂತ ಹೇಳಿರಿ. ಅಂದ್ರೆ ನಾವು ನೋಟ್ ಇಸ್ಕೊಂತೀವಿ ರೀ ಚಿಲ್ಲರ್ ಕೊಟ್ಟು. ಅವು ಇವನು ತಗೋ ಹತ್ತು ಗಟ್ಟೆ ಅವೆಲ್ಲ ಎಷ್ಟದ ನೋಡಮ್ಮ ಅಮ್ಮ. ಹ್ಞೂ, ನಮ್ಮ ಸಿಪ್ಪನ ಊಟ ಮಾಡಕತ್ತನ್ರಿ. ಯಾಕೆ ಅಂಗಡಿ ಕಡೆ ಉಂಡಿಲ್ಪ ಅಲ್ಲಿ. ಅದನ್ನು ಹೂವು ಇಲ್ಲಿ ಕೊಟ್ಟು ಕಳ್ಸ್ಯಾರಮ್ಮ. ಅವ್ರಿಗೆ ಊಟ ಕೊಟ್ಟು ಕಳ್ಸಿದ್ರೆ ಹೂವು ಕೊಟ್ಟು ಕಳ್ಸ್ಯಾರ. ಇಲ್ಲಿ ಹೂವು ಕಟ್ಬೇಕಂತ ಚಹಾ ಮಾಡಿ ಕೊಟ್ಟು ಕಳ್ಸ್ಬೇಕಂತ. ಮೊದಲು ನಾನು ಬಟ್ಟೆ ಇದ್ರು ಬಟ್ಟೆ ತೊಳಿಬೇಕಾಗಿತ್ತು ನಾನೀಗ. ನೋಡೋಣ, ಮೊದಲು ಅವ್ರಿಗೆ ಚಾ ಚಾರ ಕೊಟ್ಟು ಕಳಿಸ್ತೀನಿ ರೀ. ಹ್ಞೂ, ಚಾ ಆತ್ರಿ ಈಗ ಕೊಟ್ಟು ಕಳ್ಸನ್ರಿ ಈಗ ಇದನ್ನು. ಆರಿಪ್ಪ ಹರ್ಷಿಯ ವ್ಯಾಪಾರ ಎಷ್ಟು ಆತ? ಹೆಣಸ್ತಿಲ್ಲ, ಹೆಣಸ್ಲಾರ್ದಷ್ಟು ಆತ? ಹೌದಾ ಸಾನಿಯಾ, ಹೆಣಸ್ಲಾರ್ದಷ್ಟು ಆತ?
ಆ ಆಗೇತ್ ಬಿಡಮ್ಮ ಸ್ವಲ್ಪ ಸ್ವಲ್ಪ. ಅದ್ ಮತ್ತೆ ಎನಿಸ್ ದಾದಿ ಮಾಗ್ ಹೇಳಿದ್ರ ಆಮೇಲೆ ಅಷ್ಟಾಗೈತ್ಲಿ, ಮತ್ ಇವ್ರು ಬಂದ್ ಇಸ್ಕೊಂಡ್ ಹೋದ್ರಂತ.
ಹೌದನ? ಅದಕ್ಕೆ ಹೇಳಿಲ್ಲ ದಾದಿ ಮಗ.
ಹಾ.
ದಾದಿ ಮಗ ಆರಾಮ್ ಮಂಗಿಸ್ಬಿಟ್ರೇನ ಇಲ್ಲಿ ದಾದಿ
ಅರ್ಶಿ ನೋಡ್ರಿ, ನೀನು ಮಕ್ಕ ಹೋಗನಾಕತ್ತಾಳ.
ನಿನಗ?
ಹಾ.
ಮತ್ತು ಮಕ್ಕ ಬಿಡ ಹೋಗ್ಲತ್ತ. ಮತ್ತೆ ಏನು ಮಾಡ್ತೀರಿ? ಆಕಿನ ಹಂಗ ಬಂದು ಆಕಿನ ಉಳ್ಳಿ ಬಿಡ್ತಾಳ. ಮೂರು ಜನ ಮಕ್ಕರೇ ಅಲ್ಲಿ ವ್ಯಾಪಾರ ಅವರ ಬಂದ್ ಮಾಡ್ಕೊಂಡು ಹೋಕಾರ. ಏನು ಮಾಡ್ತೀರಿ? ಮಳೆ ಮಾಡಿ ಫುಲ್ ಆತಮ್ಮ. ನಾನು ಹೋಗ್ಕೇನ್ರಿಪ್ಪ, ಅರ್ಬಿ ಹೊರಗಿಟ್ಟು ಬಂದೇನ್ರಿ. ಅರ್ಬಿ ಹೋಗೋದು ಹಾಕಿ ಹೂ ಕಟ್ತೀನಿ ಮಾ ನಾನು. ನಾನೊಂದಿಷ್ಟು ಅರ್ಬಿ ಅದಾವ, ಪಟ ಪಟ ಬಡ್ದು ಹಾಕಿಬಿಡ್ತೀನಿ ರೀ. ಯಾಕಂದ್ರೆ ಮಳೆ ಮಾಡೋನು ಭಾಳ ಏರಿ ಬಂತ್ರಿಪ್ಪ. ಈಪ ಬಟ್ಟೆ ತೊಳೆದತ್ತ ಕರೆಕ್ಟ್ ಮಳೆ ಬರಾಕತ್ರಿ. ಬಟ್ಟೆ ತೊಳೆದು ಮುಗಿಯೋದ್ರೊಳಗೆ ಅಂದ್ರೆ ಜೋರು ಬರಾಕತ್ತ, ಮಳೆ ಬರಾಕತ್ರಿ. ಹಾಂ, ಅರ್ಬಿ ಎಲ್ಲ ತೊಳೆದು ಹಾಕಿ ಒಣಾಕಿ ಬಂದೆ ರೀ. ಮಳೆ ಒಂದು ಸ್ವಲ್ಪ ನಿಂತ್ಕೊಂತ. ಹಾರಿಪ ನೋಡ್ರಿ, ನಿನ್ನ ರಾತ್ರಿ ನಿದ್ದೆಗಿಲ್ಲಂತ್ರಿ, ಮುಕ್ಕೊಂಬಿಟ್ಟಾಡ್ರಿ ಮ್ಯಾಲೆ ಬಂದು. ಅಮ್ಮ ಹೆಸರು ನಾಗವೇಣಿ ರೀ. ಅವ್ರ ತಮ್ಮನ ಹೆಸರು ಇದು ರೀ ವಿನಾಯಕ್ ಅಂತ ಹೇಳಂದ್ರಿ. ಆಕಿಗೆ ಇದಾಗಿಲ್ಲಂತ್ರಿ, ಮಕ್ಳಾಗಿಲ್ಲಂತ್ರಿ.
ನಾಲ್ಕು ವರ್ಷ ಆತಂತ್ರಿ ಮದ್ವೆ ಆಗಿ, ಮಕ್ಳಾಗಿಲ್ಲಂತ್ರಿ.
ಹ್ಮ್
ಅದಕ್ಕೆ ಮಕ್ಳಾಗ್ಲಿ ಅಂತೇಳಂದು ದೇವ್ರಿಗೆ ಉಡಿ ಕಟ್ರಿ.
ಹ್ಮ್
ಮತ್ತು ನಮ್ಮ ತಮ್ಮಗ ಚಲೋದ ಎಲ್ಲರ ಜಾಬ್ ಸಿಗ್ಲಿ, ಒಳ್ಳೆ ಥರದ ಇದಾಗ್ಲಿ ಅಂತೇಳಂದು ಬೇಡ್ಕೊಂಡಾರಮ್ಮ ಅವ್ರು.
ಹ್ಮ್ ಹ್ಮ್ ಹ್ಮ್
ಬೇಡ್ಕೊಂಡಿದ್ರಂತ್ರಿ ಅವ್ರು. ಮತ್ತು ಉಡಿನೂ ಕಟ್ಬೇಕಂತ್ರಿ ಅವ್ರಿಗೆ ರೀ. ನಾಗವೇಣಿ ರೀ, ಮತ್ತು ಅವ್ರ ತಮ್ಮನ ಹೆಸರು ವಿನಾಯಕ್ ರೀ.
ನಾಗವೇಣಿ ವಿನಾಯಕ ಚಲೋ ಕೆಲಸ ಸಿಗ್ಲಿವಾ ಅಂತ ಬೇಡಿಕೆ ಕೇಳಾಕತ್ತೈತಿ ಬಿ ಫಾತ್ಮಾರ್ಗೆ.
ಹ್ಞೂ ಒಳ್ಳೆ ಹುಡುಗಿನ ಸಿಗ್ಲ್ರಿ.
ಒಳ್ಳೆ ಹುಡುಗಿನ ಸಿಗ್ಲಿ, ಚಲೋ ಜಾಬ್ ಸಿಗ್ಲಿ ಅವ್ರಿಗೆ, ಆರಾಮದಿದ್ದ ಇರ್ಲಿ, ಸಂತೋಷದಿದ್ದ ಇರ್ಲಿ ಅಂತ ಅವ್ರದ್ದು ಆತು.
ಹ್ಞೂ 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 ರೀ.
ಇವ್ರಿಗೆ ಲಗೂನ ನಾಲ್ಕು ವರ್ಷ ಆಗೈತಿ, ಅವ್ರಿಗೆ ಮಕ್ಕಳಾಗಿಲ್ಲ.
ಅವ್ರಿಗೆ ನಾಲ್ಕು ವರ್ಷ ಆತಂತ್ರಿ ಮದ್ವೆ ಆಗಿಲ್ಲಂತ್ರಿ. ಹ್ಞೂ
ಬಿ ಫಾತ್ಮಾ ಸಿದ್ದಪ್ಪಜ್ಜ ಲಗೂನ ಒಂದ್ ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡ್ಲಿ, ಬಂದ್ ಅವ್ರ ಹರಕೆ ಮುಟ್ಟಿದ್ ಸೊಕ್ಕಾಗಂತ ಬೇಡಿಕೆಂದು ಉಡಿ ಕಟ್ಟಕತ್ತೇನ್ ನೋಡುವ ನಾ ಬಿ ಫಾತ್ಮಾರ್ಗೆ.
ಹಾಂ ರೀ.
ಆವ ಒಂದ್ ಹನ್ನೊಂದ್ ದಿವ್ಸ ನೀರ್ ಕುಡಿಯನ್ವ, ಜಗ್ಲಿ ಮ್ಯಾಗ ನೀರಿಟ್ಟು ಹನ್ನೊಂದ್ ದಿವ್ಸ ಕುಡಿಯನ್ನ, ಹನ್ನೊಂದ್ ದಿವ್ಸ ದೇವ್ರಿಗೆ ದೀಪ ಹಚ್ಚನು.
ಹ್ಞೂ ರೀ. ಹಾಂ ರೀ. ಹಾಂ ರೀ.
ಯಾ ಹಚ್ಚಿ ಬಂದು ಚಾ ಕುಡಿಯನ್ನು, ಊಟ ಆಗಿಂದಾಗ ಒಮ್ಮೆ ನೀರ್ ಕುಡಿಯನ್ನು, ಮಲ್ಕೊಳ್ಳೋ ಹೊತ್ನ್ಯಾಗ ಮತ್ ತುಂಬಿಡೋನು, ಮತ್ ಮುಂಜಾನೆ ಮತ್ತೊಮ್ಮೆ ಕುಡಿಯನ್ನು, ಪೂಜಾ ಮಾಡಿ.
ಹಾಂ ರೀ. ಹ್ಞೂ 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 ಇವ್ರು ಧಾರವಾಡದವ್ರು ರೀ.
ಹ್ಮ್
ಅವ್ರ ಹೆಸರು ಅಮೃತ ಅಂತ್ರಿ. ಅವ್ರ ಫಾದರ್ ಹೆಸರು ಅಶೋಕ್ ಅಂತ್ರಿ.
ಹ್ಮ್
ಮದರ್ ಹೆಸರು ಗೀತಾ ಅಂತ್ರಿ. ಬ್ರದರ್ ಹೆಸರು ಅಮಿತಾ ಅಂತ್ರಿ, ಅಮಿತ್ ಅಂತ್ರಿ.
ಹ್ಮ್ ಹ್ಮ್
ಅವರು ಪಪ್ಪ ಇದನ್ನ ಮನಿ ಮಾರಬೇಕು ಅಂತ ಅನ್ನಕತ್ತಾರಂತ್ರಿ.
ಹ್ಮ್
ಅದಕ್ಕೆ ಮಾರ್ಲಾರ್ದಂಗೆ ಆಗಲಿ, ನಾವೆಲ್ಲರೂ ನಗ್ನಗ್ತಾ ಇರಲಿ, ಖುಷಿಲಿಂತ ಇರಲಿ ನಾವು ಅನ್ನಂಗೆ ಆಶೀರ್ವಾದ ಮಾಡಿಸಿ ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ.
ಹ್ಮ್ ಹ್ಮ್ ಅವ್ರ ಮನಿ ಮಾರಬಾರ್ದವ, ಅವಾಗ ಆರಾಮದಿದ್ದ ಇರ್ಬೇಕು, ಮನಿ ಮಾರಬಾರ್ದು, ಅವ್ರ ಅಪ್ಪಾರ ಮನಸ್ನ್ಯಾಗ ಮನಿ ಮಾರ್ಬೇಕಂತ ಬರಬಾರ್ದು ಅಂತ ಬೇಡ್ಕ್ಯಂದು ಅವೆಲ್ಲಾಗ ಮನ್ಯಾಗ ಖುಷಿ ಖುಷಿ ಆಗಿರ್ಲಿ, ಆರಾಮಿರ್ಲಿ, ಸಂತೋಷ ಇರ್ಲಿ ಅಂತ ಬೇಡ್ಕ್ಯಂದು ಉಡಿ ಕಟ್ಟಕತ್ತೇನ್ ನೋಡುವ.
ಹ್ಞೂ ರೀ. ಅವ್ರ ಪಪ್ಪ ಮನಿ ಮಾರ್ತೀನಿ ಮರಿ ಮಾರ್ತೀನಿ ಅನ್ನಕ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಆಮೇಲೆ ಕಡೆ ಬನವಾಸಿಯಿಂದಮ್ಮ ಅವ್ರಿಗೆ ದೊಡ್ಡ ಅಮೌಂಟು ಕೊಟ್ಟಾರಂತ್ರಿ, ಎಲ್ಲಿ ಅದು ವಾಪಸ್ ಕೊಡವಲ್ರಂತ್ರಿ.
ಹ್ಞೂ ಬೇ. ಹ್ಮ್ ಹ್ಮ್
ಅದಕ್ಕೆ ಅದು ಆದಷ್ಟು ಬೇಗ ಬರಲಿ ಅಂತೇಳಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ. ಮತ್ತು ಅವ್ರಿಗೆ ಆಯಾಸ ಆರೋಗ್ಯ ದೇವ್ರು ಕೊಟ್ಟು ಅವ್ರು ನಗ್ನಗ್ತಾ ಇರಲಿ ಅಂತೇಳಂದು ಆಶೀರ್ವಾದ ಮಾಡ್ರಿ ಮತ್ತು ಉಡಿ ಕಟ್ರಿ.
ಹ್ಮ್ ಹ್ಮ್ ಅವ್ರ ಬನವಾಸಿ ಬನವಾಸಿದ್ದ ಅವ್ರಿಗೆ ಭಾಳ ಕಷ್ಟ ಐತಂತ ಅವ್ರು ಬಂದು ಕೊಟ್ಟಿದ್ದು ಹೊಳಿ ಬರ್ವಲ್ದು, ಆ ದುಡ್ಡು ದುಡ್ಡು ವಾಪಸ್ ಬರ್ವಲ್ದು, ಅವ್ರು ಬರಂಗ್ ಮಾಡ್ಲಿ ಬಿ ಫಾತ್ಮಾ ಸಿದ್ದಪ್ಪಜ್ಜ ಬಂದ್ ಅವ್ರು ಏನ್ ಬೇಡ್ಕೊಂಡ್ ಹರಕೆ ಮುಟ್ಟಿಸ್ ಹೋಗ್ಲಿ ಅಂತೇಳಿ ಬೇಡ್ಕೊಂಡ್ ಉಡಿ ಕಟ್ಟಾಕತ್ತೆ ನೋಡುವ ನಾ ಬಿ ಫಾತ್ಮರ್ಗೆ.
ಹ್ಞೂ ರೀ. ಹ್ಞೂ ಹ್ಞೂ ದುಡ್ಡು ವಾಪಸ್ ಬರೋಲ್ತಂತ್ರಿ. ಹ್ಞೂ ರೀ. ಹಾಂ ರೀ. ಹಾಂ ರೀ.
ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ. ಬಂದ್ ಕೂಡ್ಲಿಗೆ ಅವ್ರು ಬರ್ತಾವು, ಏನ್ ಚಿಂತೆ ಮಾಡ್ಬೇಡ, ನಾ ಕೈ ಬಿಡಂಗಿಲ್ಲ, ನಂಬಿದ್ದೇವ್ರು ಯಾವಾಗ್ಲೂ ಕೈ ಬಿಡಂಗಿಲ್ಲ ಬಿ ಫಾತ್ಮಾ ಸಿದ್ದಪ್ಪಜ್ಜ.
ಹ್ಞೂ ಹ್ಞೂ ಹ್ಞೂ
ಅವಾಗ ಬಂದು ಅವ್ರ ಹರಕೆ ಮುಟ್ಟಿಸ್ ಹೋಗಣ.
ಹ್ಞೂ ಈಗ ಇಲ್ಲಮ್ಮ ಉಡಿನೂ ಸಕ್ರೆ ಅದೆಲ್ಲ ಹಾಕಿ ಕೊಡಾಕತ್ತಾರೆ, ತೊಗೊಂಡು ಹೋಗ್ಬರ್ತೇನೆ ನೋಡ್ರಿಪ್ಪ. ನಮ್ಮ ಅರ್ಶಿ ಅಂದು ಸಾನಿ ಅಂದು ವ್ಯಾಪಾರ.
ಈಗ ಚಿಪ್ಸ್ ತಿಂದೇವಿ.
ಚಿಪ್ಸ್ ತಿಂದ್ರಿ ಈಗ?
ಹಾ, ಸಂಜಿಕಿನ್ ಸ್ನ್ಯಾಕ್ಸ್ ಆಗೈತಿ.
ಹಾಂ, ಚಲೋ ಮಾಡಿದ್ರು ಬಿಡು.
ಈಗ ರಾತ್ರಿದ.
ಸಾಯಂಕಾಲ ಸ್ನ್ಯಾಕ್ಸ್ ಮುಗೀತಾ?
ಹಾ,
ಹಾಂ ಹಾಂ ರಾತ್ರಿ ನೋಡಿ ಊಟನ ಮಾಡಿಬಿಡ್ರಿ ಹಂಗಾದ್ರ, ಹೋಟೆಲ್ನಾಗ ಆರ್ಡ್ರ್ ಮಾಡ್ಕೊಂಡು. ಸಾಯಂಕಾಲ ಸ್ನ್ಯಾಕ್ಸ್ ಮುಗೀತಂತ್ರಿ.
ದಾದಿ ಮಾಗ್ ಗೊತ್ತಿಲ್ಲ, ದಾದಿ ಮನೆಗೆ ಹೋಗಿದ್ಲ.
ಅಯ್ಯೋ ಏ ಚಲೋ ಆದ್ ಬಿಡ ಹಂಗಾದ್ರ. ಅಮ್ಮ ನೋಡ್ರಿ, ಅವ್ರು ಸ್ನ್ಯಾಕ್ಸ್ ಮುಗಿಸಿದ್ರಂತ್ರಿ. ನಮ್ಮ ವರ್ಷ ಗಿರಾಕಿ ನೋಡ್ರಿ ಕೊಡೋ.
ಕೊಡಮ್ಮ ಅವ್ರಿಗೆ ಏನು ಬೇಕು ನೋಡ. ಹ್ಮ್ ನಮ್ಮ ಸುಲ್ತಾನ್ ನೋಡ್ರಿಪ್ಪ ಮಗ್ನ ಹಾಕಾಕತ್ತಾನ್ರಿ. ಅಲ್ಲಿ ಇದನ್ನ ಕಟ್ಟಿ ಜಮ್ಕಾನ್ ಒಂದ್ ಕಟ್ಟಾನ್ರಿ, ಒಂದು ಬೆಡ್ಶೀಟ್ ಕಟ್ಟಾನ್ರಿ ಈ ಕಡೆಗೆ ಕಟ್ಟಿ ಹಾಕಾಕತ್ತಾನ್ರಿ. ಎಲ್ಲಾರು ಒಟ್ಟು ಕೆಲಸದೊಳಗಾರಿ. ಇವ್ ಏನ್ ಮಾಡಾಕತ್ತಾನ ಏನ್ರಿ?
ಹೇಳತನ್ ಮ್ಯಾಮ್, ಹಿಂಗ್ ಹಿಂಗ್ ಮಾಡ್ರಿ ಅಂತ.
ಹಿಂಗ ಹಿಂಗ್ ಮಾಡಂತಂದ ಇಂಜಿನಿಯರ ನೀನ?
ನಮ್ಮ ಅರ್ಷಾದ ಅಂಗಡಿ ಮ್ಯಾಮ್ ಇದೆ.
ಅರ್ಶಿನ ಅಂಗಡಿನ?
ನಮ್ಮ ಅರ್ಷಾದ ಅಂಗಡಿ ಇದೆ ನೋಡು, ಹೆಂಗ್ ನಗ್ತಾಳೆ ಅಕ್ಕಿ.
ಹಾ, ಆಕೆ ನೀನ್ ರೊಕ್ಕ ಕೊಡಲ್ ತಗೋ ಈಗ ನೀ ಹಂಗೆ ಹೇಳಿದ್ರನ.
ಈಗ ಈಗ ವ್ಯಾಪಾರ ಇಲ್ಲ ಮ್ಯಾಮ್.
ವ್ಯಾಪಾರ ಇಲ್ಲನ?
ಹಾ, ಹ್ಯಾಂಗ ಇಸ್ಕೋತೀವಿ.
ಹೌದಾ?
ನಮ್ಮ ಕಸ್ಟಮರ್ ಹೆಂಗ್ ನಿಂತಾರ ನೋಡಲ್ಲಿ.
ಎಲ್ಲದಾರ?
ಕಸ್ಟಮರ್ಸ್.
ಹ್ಮ್
ಏ ಸಲ್ಯ, ಕೈ ಮಾಡಿ.
ಚಲೋ ಆತ್ ಬಿಡು. ಹಾಯ್ ಎಲ್ಲಾರು ಹಾಯ್ ಅಂದ್ರ ತಗೋರ್ಪ.
ಹಾ.
ಹ್ಮ್ ಬೆಳಗಾವಿಂತಮ್ಮ ಸಬ್ ಇನ್ಸ್ಪೆಕ್ಟರ್ ಮೇಡಮ್ ರೀ ಅವ್ರು, ಕೃಷ್ಣವೇಣಿ ಅಂತ ಅಂದ್ರ ಅವ್ರ ಹೆಸರು.
ಹಾ. ಅಯ್ಯೋ ಅಯ್ಯೋ, ನೋಡುವ ಯವ್ವ. ಹಾ ಹಾ, ಏನ ಹೆಸರು ಏನಾಗದು?
ಅವ್ರ ಮಕ್ ಕೃಷ್ಣವೇಣಿ ಅಂತಂದ್ರಿ ಅವ್ರ ಹೆಸರು ರೀ.
ಕೃಷ್ಣವೇಣಿ.
ಹ್ಞೂ ರೀ. ಅವ್ರ ಮಗಳ ಹೆಸರು ಜ್ಞಾನವಿ ರೀ.
ಹಾ ಹಾ
ಅವ್ರ ಮಗನ ಹೆಸರು ಹೃಷಿಕೇಶ್ ಅಂತ ಅಂದ.
ಹಾ
ಎಲ್ಲ ಅವ್ರು ಚೆನ್ನಾಗಿರ್ಲಿ, ನಗ್ನಾಗ್ತಾ ಇರ್ಲಿ ಅಂತ ಹೇಳಂದು ಬೇಡ್ಕೊಂಡು ದೇವರಿಗೆ ಬೇಡ್ಕೊಂಬಿಡ್ರಿ, ಏನ್ ಕ ಇದು ಮಾಡೋದ್ ನೋಡಿ ದೇವ್ರಿಗೆ ಮಾಡ್ರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹಾ ಹಾ.
ಖುಷಿ ಆದ್ರಿಪ್ಪ ನಮ್ಗೆ ಅವ್ರ ಜೋಡಿ ಮಾತಾಡ್ರಿ.
ಹೌದು, ಅವ್ರ ಕೊಟ್ಟು ಮಾತಾಡ್ ನಮಗೂ ಎಷ್ಟು ಖುಷಿ ಆತಂದೆ, ಎಷ್ಟು ಖುಷಿ ಆತ್ ನೋಡು.
ಹ್ಞೂ ರೀ.
ತುಂಬಿ ತುಳ್ಕಾಕತ್ತಿ ಖುಷಿ ನನಗರ್ಕಾಗ.
ರೀ ಹಾಂ ರೀ ಹಾಂ ರೀ.
ಅಂತಾಗ ಯಾವಾಗ ಸಿಗ್ಬೇಕು ನಮಗ? ಆ ಬಿ ಫಾತ್ಮನ ಆಶೀರ್ವಾದದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಅವ್ರು ಆರಾಮದಿದ್ದಾಗಲಿ, ಆರೋಗ್ಯದಿದ್ದಾಗಲಿ, ಅವ್ರ ಮನ್ಯಾಗ ಮಕ್ಕಳು ಅದ ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರ್ಲಿ, ಸಂತೋಷ ಆಗಿರ್ಲಿ ಅಂತೇಳಿ ಬೇಡ್ಕೊಂಡು ಬಿ ಫಾತ್ಮಾರಿಗೆ ಸಕ್ಕರೆ ಕೊಟ್ಟು ಕಳ್ಸಾಕತ್ತೆ ನೋಡುವ ನಾನು.
ಹ್ಞೂ ಹ್ಞೂ ರೀ.
ಆವ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮಮ್ಮ ಪಟ್ನ ಎಷ್ಟು ಮಾಡ್ಯಾರ. ಇವು ಕೈ ನೋತೇವಲ್ಲಮ್ಮ, ಇವನ್ನ ತಿರ್ಗಿಸಿ ತಿರ್ಗಿಸಿರಿ ಊಡ ಮಾಡೋದ್ರೊಳಗಂದ್ರ ಪಾಪ ಕೈ ನೋಯ್ತವ್ರಿ ಅಮ್ಮಾಗಿವು.
ಹ್ಞೂ, ಮತ್ತೆ ಮತ್ತೆ ಮತ್ತೇನ್ ಮಾಡ್ಬೇಕು? ಮಾಡಬೇಕಲ್ವಾ ಇವ?
ಮಾಡಬೇಕಲ್ರಿ. ನಾನು ತುಂಬ್ತೀನಿ ತಗೊಮ್ಮ ಸಕ್ರೆ, ಸಕ್ರೆ ನಾ ತುಂಬಾಕತ್ತೀನಿ ರೀ ಇಲ್ಲಿಂದ.
ಮಾಡಬೇಕ.
ಮೀನಾಕ್ಷಿ ಅಂತ ಅಂದು ಫೋನ್ ಮಾಡಿದ್ರಮ್ಮ, ಬೆಂಗಳೂರಾಗಿಂತ ರೀ.
ಹ್ಞೂ, ಯಾವೂರಿದ್ದ? ಹ್ಞೂ ಮತ್ತೆ.
ಆಮೇಲೆ ಕಡೆ ಇದು ಸೆಂಟ್ ಫ್ರಾಮ್ ಸವಿತಾ ಅಂತ ಹೇಳಿ ಅಂದ್ ಕಳ್ಸ್ಯಾರ್ರಿ.
ಹ್ಞೂ
ಆಮೇಲೆ ಕಡೆ ಅವ್ರ ಮಕ್ಕಳಿಗೆ ವಿನಯ ಮತ್ತು ಅವ್ರದ್ದು ಮದ್ವೆ ಆಗ್ಬೇಕಂತ್ರಿ, ಮದ್ವೆ ಇದು ಫಿಕ್ಸ್ ಆಗ್ಬೇಕಂತ್ರಿ.
ಹ್ಞೂ ಹ್ಞೂ
ಮತ್ತು ಅವ್ರ ಮೊಮ್ಮಗ ಆರಾಮಿಲ್ಲಂತ್ರಿ, ಬೇಗ ಆರಾಮಾಗ್ಲಿ ಅಂತೇಳಂದು ಆಶೀರ್ವಾದ ಮಾಡಿಸ್ರಿ ಮತ್ತೆ ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ.
ಹ್ಞೂ ಹ್ಞೂ.
ಹ್ಞೂ ಜಲ್ದಿನ ಅವ್ರಿಗೆ ವಿನಯ್ ಅನ್ನೋರಿಗೆ ಮ್ಯಾರೇಜ್ ಫಿಕ್ಸ್ ಆಗಲಿ, ಚಲೋ ಹುಡುಗಿ ಸಿಕ್ಲಿ ರೀ.
ಅಯ್ಯವ್ವ, ಲಗೂನ ಬಿ ಫಾತ್ಮನ ಆಶೀರ್ವಾದದಿಂದ ಲಗೂನ ಕ- ಇದು ಸಿಗ್ಲಿವಾ, ವರ ಸಿ ಕನ್ಯೆ ಸಿಗ್ಲಿ ಅವ್ರಿಗೆ.
ಹ್ಞೂ ರೀ. ಹ್ಞೂ ರೀ.
ಅವ್ರ ಲಗೂನ ಮದ್ವೆ ಆಗ್ಲಿ. ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರ್ಲಿ, ಆರೋಗ್ಯದಿದ್ದ ಇರ್ಲಿ, ಸಂತೋಷದಿದ್ದ ಇರ್ಲಿ ಅಂತ ಬೇಡಿಕೆಂದು ಉಡಿ ಕಟ್ಟಾಕತ್ತೇನೆ ನೋಡುವ ನಾನು.
ಉಡಿ ಕಟ್ಟನ್ ಮಾರಿ ಲಗೋನ ಹೆಣ್ಣು ಸಿಗ್ಲಿ ಅಂತ ಹೇಳಂದ್ರಿ.
ಹೆಣ್ ಸಿಗ್ಲಿ ಅಂತೇಳಿ ಅಕ್ಕಿ ಕಾಳಿಗೆ ನಾವು ಬರ್ತೀವಿ.
ಹಾಂ ರೀ, ಕೊಡ್ರಿ ಅಂತ ತಾಟ್ರಿ ಈ ಕಡೆ ಅಮ್ಮ.
ತಗೋರಿ.
ಹ್ಞೂ ನಾ ಈ ಕಡೆ ಬಂತು ಅಂಗಡಿಗೆ.
ಇನ್ನು ತಡ್ರಿ, ಸಾಮಾನ್ ಇಟ್ಕೊಂಡ್ ತೆಗೀರಂತ್ರಿ.
ಇಲ್ಲ ಇಲ್ಲ ಇಲ್ಲ, ನೀವು ಬಂದಿದ್ದಾವ ನಮ್ಗೊಂದು ಇದಲ್ಲ ಏರ್ದವ ಅದು ಹಂಗ ತನ್ನಷ್ಟು ತಾನ ಬರ್ತವ ಸಾಮಾನು.
ಅಲ್ಲ, ಹಿಂಗ ಅರ್ಧಂಬರ್ಧ ತೆಗಿಬಾರ್ದು ನೀವು.
ನೀವು ಬಂದು ಇಟ್ಕಂದ್ರಿ ಅಂದ್ರ
ಏ ಏನ್ರಲ್ಲೇ ಒರ್ಸ್ಲಾರ್ದ ತಂದಿರಲ್ಲ.
ಅಯ್ಯ ಎಲ್ಲ ಸ್ವಚ್ಛ ಮಾಡಿದ್ದು ತಗೋರ್ವಾ.
ಹೋಗಿ ಆರಿಪನ ಕರ್ಕೊಂಬಂದ ಬಿಟ್ಟೆ, ಆರಿಪನ ಕರ್ಕೊಂಬಂದ ಬಿಟ್ಟೆ.
ಹಾ, ಆರಿಪ ಇಲ್ದಾನ ಅಂಗಡಿ ಕಳೆ ಇಲ್ಲ.
ಆರಿಪ ಇಲ್ದನ ಅಂಗಡಿ ಕಳೆ ಇಲ್ಲ. ಚಲೋ ಆತ್ ಬಿಡುವ. ಅಲ್ಲಿ ಮನ್ಯಾಗ ನಾವು ಬೇಕ ಇವತ್ತು.
ಹೌದಾ?
ಹ್ಞೂ, ಮತ್ತೆ ಎಲ್ಲಾರು ಇಲ್ಲೇ ಇರ್ತೀರಲ್ಲ ನೀವು.
ಹಂಗ ನಡಿ.
ಹ್ಞೂ
ಏ, ಅಲ್ಲಿ ಮಾಡ್ದಕ್ಕೆ ಇಲ್ಲೇ ಬರ್ರಿ.
ಬಾ. ಹಾಂ ಆಯ್ತು, ಪಟ ಪಟ ಮಾಡಿಟ್ಟು ಬರ್ತೀನಿ ನಾನು ಎಲ್ಲ ಕೆಲಸ.
ಏನ್ ಮಾಡೋದೈತಿ?
ಅಡುಗೆ ಎಲ್ಲ ಮಾಡ್ಬೇಕು.
ಅಯ್ಯೋ, ನಾವೆಲ್ಲ ಅಡಿಗೆ ಮಾಡಿಟ್ಟು ಬಂದೇವ.
ಹ್ಞೂ <laughs> ಚಲೋ ಮಾಡಿರಿ ಬಿಡು. ಯಾಕಿಲ್ಲ ಉಣ್ಣಾಕೊಲ್ರಿನ. ನಾನು ಇವಾಗ ಮನೆಗೆ ಬಂದು ಕಸ ಹೊಡೆದು ಆಮೇಲೆ ಕಡೆ ಬಾಂಡೆ ಎಲ್ಲ ತಿಕ್ಕಿ ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ತೊಳೆದೆ ರೀ. ಗ್ಯಾಸ್ ಕಟ್ಟೆ ಎಲ್ಲ ತೊಳೆದು ಆಮೇಲೆ ಕಡೆ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ಬಂದೆ ರೀ. ಇವಾಗ ಅಡುಗೆ ಮಾಡಾನ್ರಿ. ಏಳುವರೆ ಆಗಕ್ಕೆ ಬಂತೇನು ರೀ ಟೈಮು. ಈಗ ಒಂದಿಟ್ಟು ಪಟ ಪಟ ಅಡುಗೆ ಮಾಡಿಟ್ಟು ಅಂಗಡಿ ಕಡೆ ಹೋಗ್ತೀನಿ ರೀ ನಾನು. ಅಂಗಡಿ ಕಡೆ ಏನು ಚಿಕ್ಕ ಜನ ಅದ ರೀ, ಇರಲಿ ನನಗೆ ಹೋಗ್ಬೇಕಂತ ಆಸೆ ಅಲ್ರಿ, ಅದಕ್ಕಾಗಿ ಹೋಗ್ತೀನಿ ರೀ. ಅಡುಗೆ ಮಾಡ್ಬೇಕಂದ್ರೆ ನಾನು ನಮ್ಮ ಮನೆಯವ್ರು ಹೋಗಕತ್ತಾರಂತ್ರಿ. ಗಾಡಿ ತೊಗೊಂಡು ಕಾಲು ಒಂದು ಸಾಕತ್ತ, ಅದಕ್ಕೆ ನಂಗೆ ಸ್ವಲ್ಪ ಇಡ್ರಿ ಅಂತೇಳಿ ಅಂದೆ. ಸಮಾಧಾನ ಆಗಲ್ರಿ, ಹೋಗಿ ಅಂಗಡಿ ಕಡೆ ಹೋಗಿ ಬಂದ್ಮೇಲೆ ಅಡುಗೆ ಮಾಡ್ತೀನಿ ರೀ. ಹ್ಞೂ ನಮ್ಮ ಹೆಸ್ರಿನ ಅಂಗಡಿದು ಫುಲ್ ಜೋರು ವ್ಯಾಪಾರ. ಒಟ್ಟು ಇವ್ರು ಬಂದು ಆಗಾಗ ಹಿಂಗೆ ವಿಡಿಯೋ ತಕ್ಕಂತಿರ್ಬೇಕ್ರಿ.
ಗೊತ್ತಾಗ್ಬೇಕೇನ ಅವ್ರಿಗೆ?
ವ್ಯಾಪಾರ ಮಾಡೋದು ವ್ಯಾಪಾರ ಮಾಡೋದು ಗೊತ್ತಾಕತಿ.
ಕೊಳ್ಳೆ
ನಮ್ಮ ಬಿ ಪತ್ಮ ದರ್ಗಾ ನೋಡ್ರಿಪ್ಪ,
ಇದು ಕೊಳ್ಳೆ.
ಎಷ್ಟು ಚಂದ ಕಾಣಕೈತೆ ಅಂತ ಹೇಳಿ. ಇವಾಗ ಬಂದು ಚೌಳಿಕಾಯಿ ಪಲ್ಯ ಮಾಡೋದು ಬಂದೆ ರೀ. ಬಂದು ಮತ್ತೆ ಚೌಳಿಕಾಯಿ ಸೋಸ್ಕೊಂಡು ಚೌಳಿಕಾಯಿ ಹುರ್ಕೊಂಡು ಇನ್ನೇನು ಒಂದಿಷ್ಟು ಮೀನ ಒಂದು ತೊಗೊಂಬಂದು ಹುರ್ಕೋಬೇಕಪ್ಪ, ಒಣ ಮೀನ ಅಮ್ಮ ಹೇಳ್ಯಾರ ಅಂತಂದ್ರೆ ಉಳ್ಳಾಗಡ್ಡಿನೇ ಇದ್ದಿಲ್ಲ ರೀ. ಮತ್ತೆ ಹೋಗಿ ಉಳ್ಳಾಗಡ್ಡಿ ತೊಗೊಂಬಂದೆ ರೀ ಸಂತಿಗೆ ಹೋಗಿ ತೊಗೊಂಬಂದು ಇವಾಗ ಚೌಳಿಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಒಂಬತ್ತು ಗಂಟೆ ಆಗಿ ಬಂತು ಆಗಲಿಗೆ ಟೈಮ್. ಚೌಳಿಕಾಯಿ ಪಲ್ಯ ಮಾಡಿ ಒಂದು ಸ್ವಲ್ಪ ಮೀನದ ಪಲ್ಯ ಮಾಡಿ ಅನ್ನ ಮಾಡಿ ರೊಟ್ಟಿ ಮಾಡಿಬಿಡ್ತೀನಿ ರೀ. ಸಾರು ಐತ್ರಿ ಆ ರೀ ಬೆಳಗ್ಗೆ ಮಾಡಿದ್ದು. ಇದು ಜಿಂಗಿ ಪಲ್ಯ ರೀ, ಇದು ಒಣ ಜಿಂಗಿ ಪಲ್ಯ ರೀ ಇದು. ಯಾಕಂದ್ರೆ ಬೆಳಗ್ಗಿನ ಹೇಳಿದ್ರಿ ಪರಿ ಏನು ಒಣ ಮೀನು ಮಾಡ್ಬೇಕಾಯ್ತು ನನಗೆ ಅಂತಂದು ಸಾಯಂಕಾಲ ಮಾಡ್ತೀನಿ ತಗೋರಮ್ಮ ಅಂತ ಹೇಳಿದ್ರಿ, ಮಾಡಿದೆ ರೀ. ಈಗ ಈಗ ರೊಟ್ಟಿ ಮಾಡ್ಕೊಂಬಿಡಣ್ರಿ ಒಂದಿಷ್ಟು. ಅಂಗಡಿ ಕಡೆ ಬಂದಿರಿಪ್ಪ ನಾನೀಗ. ಮುನ್ನ ಏನು ಎರಡು ನೀನ ಕುತ್ಕೊಂಡ್ಬಿಟ್ಟಿದಿ
ಹಾ, ಏ ಎಲ್ಲ ನಂದೈತ್ ಮ್ಯಾಮ್ ಉಸ್ತಾರಿ ಸಲ.
ಉಸ್ತುವಾರಿನಿಂದ ಈ ಸಲ ಎಲ್ಲ ಎಲ್ಲ ಮಾತಾಕತಿ ಮುಗ್ಸೀರಿ.
ಎಲ್ಲ ಮಾತಾಡಿದೈತ್ ಮಾಮಿ, ಎಲ್ಲ ನಾ ಮಾತಾಡಿ ಮುಗ್ಸಿದೈತ್ ಮಾಮಿ.
ಹಾಂ
ನಾನ್ ನಮ್ಮ ಮಾಮ ನಡ್ಸಾತೇನೆ, ನಾನು ನಮ್ಮ ಮಾಮ ನಡ್ಸಾತೇನೆ.
ಹಾಂ ನಿಮ್ಮ ಮಾಮು ಯಾರು ಮತ್ತೆ?
ಅದ ಮಾಮಿ, ಈ ರೌಂಡ್ಸ್ ಯಾರೇ ಬರ್ತಾರೆ ಈಗ.
ಓ ಅರ್ಷಿಯಾರ ಹಬ್ಬನಾ?
ಹಾ.
ಹ್ಞೂ ಚಲೋ ಆತ್ ಬಿಡು. ಅರ್ಷ ಹಾಂ ರೀ, ಹಾಂ ರೌಂಡ್ಸ್ಗೆ ಹೋಗ್ಯಾರಂತ್ರಿ ಅವ್ರು, ಬರ್ತಾರಂತ್ರಿ ಈಗ ರೌಂಡ್ಸ್ ಮುಗಿಸಿ ಅಂದ. ಹ್ಞೂ ಇಲ್ಲಿ ನೋಡ್ರಿ ಇವ್ರದ್ದು ವ್ಯಾಪಾರ ಈಗಿದು. ನನಗಲ್ಲಿ ಮನೆ ನಿಂದ್ರಂಗ ಆಗವಲ್ತ್ರಿ.
ಮಡಮಿ ಚಿಪ್ಸ್.
ಆ ಚಿಪ್ಸ್ ಚಿಪ್ಸ್ ತಿನ್ನಾಕತ್ತೀಯ? ತಿನ್ ತಿನ್ರಿ, ಗಲ್ಲಾಗೆಲ್ಲ ಹೋಗ್ಬೇಕಣ. ಇದು ಬರ ಮೊರ ಮುಗಿಯ ಮಟ ಅದ ಐದು ದಿನ ಅನ್ನೋ ಮಟ ಅಂದ್ರೆ ಒಂದು ಐವತ್ತು ಪ್ಯಾಕೆಟ್ ತಿಂದು ಈಗ ಆಕಿಗೆ ಬೇದ್ ಬಂದಿನಿ.
ಐದ್ ದಿನ ಐದ್ ದಿನ ಅಷ್ಟೇ.
ಈಗ ಅರ್ಶಿಯಾಗನ ಅದನ್ನ ತಿನ್ನಾಕತ್ತ ಆಕಿನ ಸೊಲೆನ ತೊಗೊಂಬಂದ್ಲ.
ತಗೊಂಬಂದೆ ನೋಡು.
ತಿನ್ ತಿನ್ರಿ ನಸ್ರಿನ ಹೋಗಕತ್ತಿಮ್ಮ, ಊಟ ಮಾಡ್ಕೊಂಡು ಹೋಗಂತ ಬಾರೆ.
ಅಲ್ಲಿ ಇದು ಮಾಡಿ ಬರ್ತೀನಿ.
ದೇವ್ರ ಕೈ ಮುಗಿ, ಇಲ್ಲಿ ದೇವ್ರ ಇಟ್ಟಾರ ನೋಡು.
ಹೌದು.
ಹ್ಞೂ ಮುಗಿದ್ಯಾ?
ಉಮಾನಿ ಊಟ.
ಹಾ,
ಖಜಾನ ಅವ್ರನ್ನ ಹೋಗ್ಕಂತ.
ನನ್ ಮನಿ ಏನು, ನಿಮ್ಮ ಮನಿ ಏನ್ ಬ್ಯಾರೆ ಏನ? ಅಲ್ಲ, ನನ್ ಮನಿ.
ರೊಟ್ಟಿ ಮಾಡತ್ತಿ ಮಮ್ಮಿ?
ರೊಟ್ಟಿ ಮಾಡ್ತೀನಿ, ಮಗಲೇ ಮಾಡಿಡತ್ತಿದ್ದೆ ನಾನು. ಮತ್ತು ಅಮ್ಮಾಗ ಅಲ್ಲಿ ಬರಂಗಿಲ್ಲ ಅಂತ ಬರ ಮುಂದನ ಮಾಡ್ಕೊಂಡ್ ಬಂದ್ಬಿಟ್ರು ಒಂದೆರಡು ರೊಟ್ಟಿ ಅಂದ್ರ ಅವ್ರು.
ಹಾಂ.
ಅದಕ್ಕೆ ಟೈಮ್ ಆಗಿ ಹತ್ತುವರೆ ಆಗಿ ಹೋತಮ್ಮ, ವ್ಯಾಪಾರ ಕಡಿಮೆ ತಾನೆ ಈಗ, ಅದ್ರ ಸಂಬಂಧ ಅಂದೆ.
ಹ್ಞೂ, ಹತ್ತಾತು ಈಗ.
ಹತ್ತು ಗಂಟೆ ಆತನ?
ಹಾಂ.
ಹಾಂ ಹೌದು, ಹತ್ತು ಗಂಟೆ ಆತ. ಪಟ ಪಟ ಒಂದು ನಾಲ್ಕು ರೊಟ್ಟಿ ಮಾಡ್ಬಿಡ್ತೀನಿ, ಬಾಬಾರ್ಗೆ ಒಂದೆರಡು ಅವ್ರಿಗೆ ಒಂದೆರಡು ಅಷ್ಟ. ನಮಗದಾವ ಮಧ್ಯಾಹ್ನ ಮಾಡಿದ್ದು.
ಹ್ಞೂ, ಇವಾಗ ಜಾ ಫಸ್ಟ್ ದಿನ ಜಾಸ್ತಿ ಆಗೈತೆ ಮಮ್ಮಿ.
ಅವನು ಹೌದು ಹೌದು ಹೌದಮ್ಮ, ಡಲ್ ಆಕೈತನ?
ಐದು ದಿನ ಪಕ್ಕಿರಾಗೋರ್ ಆಕಾರ. ಮತ್ತು ನಾಳೆ ಡಲ್ ಆಕೈತಿ.
ಅಯ್ಯೋ ಆಕೈತ್ ಬಿಡವ್ವ, ಹುಬ್ಳಿಯವ್ರು ಭಾಳ ಬಂದು ಬರ್ತಾರಮ್ಮ ಇಲ್ಲಿ.
ಹೌದು, ಬರ್ತಾರ.
ಹ್ಞೂ ಕತ್ತಲ್ ರಾತ್ರಿನ ಗದ್ಲ ಆಕೈತಂತ.
ಅಂದ್ರೆ ನಾಳೆ ಸ್ವಲ್ಪ ಇರಲ್ಲ, ಕತ್ತಲದೇ ಭಾಳ ಇರ್ತೈತಿ ಬಿಡೆ.
ಹಾಂ ಇರ್ತೈತಿ.
ಶಾದ ದಿನಾನೇ ಇರ್ತೈತಿ.
ಪಟ ಪಟ ರೊಟ್ಟಿ ಮಾಡ್ಕೊಂಡು ಕಟ್ಕೊಂಡು ಹೋಗಂತಡಿ ಬಾರಿಗೆ. ಹಾಂ
ಹ್ಞೂ, ಮತ್ತು ಸೋಮವಾರ ಬಿ ಫಾತಿಮಾರು ಬರ್ತಾರೆ.
ಹ್ಞೂ ಸವಾರಿ ಐತೆಮ್ಮ.
ಆಟಿನ ಸವಾರಿ.
ಹ್ಞೂ ಸೋಮವಾರ ದಿನ ಅದು?
ಹಾಂ.
ಹ್ಞೂ ಸೋಮವಾರ ದಿನ ಐತೆ ನೋಡು. ಅವತ್ತ ಭಾಳ ಚಂದ ಅಲ್ಲ,
ಹೌದು.
ಅವತ್ತ ನೋಡಕ್ ಭಾಳ ಚಂದ ಸವಾರಿ ದಿನಾನ ಬಿಬಿ ಪಾತಿ ಮರದ.
ಅಜ್ಜಿಗೆ ಊಟಕ್ಕೆ ತೊಗೊಂಡು ಹೊಂಟೀವ್ರಿ ನಾವು.
ಹ್ಞೂ ಇವಾಗ ಕಾಲ್ ಮುಂದಕ್ಕೆ ಹಾಕಕ್ ಬರುತ್ತೆ, ದಬ್ಬಣ ತಗೊಂಡ್ ಚುಸ್ತಂಗ ಆಕೈತೆ ನನ್ ಹಿಂದ್ರಾಗ ಈ ಕಾಲಾಗ.
ಹ್ಞೂ, ಹೌದಾ?
ಹಿಂಗೆ ಮಕ್ಕೊಂಡಿನಿ ಹೆದ್ರಿ ಎದ್ದ ಕುತ್ಕೊಂಡೆ ನಾನು. ಇಪ್ಪ ಹಿಂಗ್ಯಾಕೆ ಆಕೈತಿದ ಅಂತಂದು ನಾಳೆ ಬಿಟ್ಟು ಬಿಟ್ಟು ಮೊದ್ಲು ಡಾಕ್ಟರ್ ಕಡೆ ಹೋಗ್ಬೇಕು ನಾನು.
ಹೋಗಿ ಬಾರವ್ವ.
ಇಲ್ಲ ತಂದು ಭಾಳ ಸಾಕೈತಿ ಅದು. ಈ ಕಡೆ ಒಂದ ಕಾಲ ಅಷ್ಟು ಇದಾಗೈತೆ, ನಾವು ತ್ರಾಸ ಆಕೈತಿ.
ಹ್ಞೂ ಹ್ಞೂ ಹ್ಞೂ.
ಆ ರೀಪ ದರ್ಗಾಕ್ ಹೋಗ್ಬರಂ ಬಾ ಮನಾಕತ್ತಾಳ್ರಿ, ಆಕಿನ ಕರ್ಕೊಂಡ್ ದರ್ಗಾಕ್ ಹೋಗ್ಬರ್ತೇನೆ ರೀ.
ದೇವ್ರ ಕುಂತ ಬಂದೇ ಇಲ್ಲ.
ನಾನು ಡಬ್ಬಿ ತೊಗೊಂಬಂದಲ್ಲಿ ಇಟ್ಟೀನಿ ರೀ, ಅವ್ರೇನು ಇನ್ನೂ ಈಗ ಉಣ್ಣ ಅಂತ ಸ್ಟೇಜ್ನೊಳಗಿಲ್ಲ ಓಮ.
ದೇವ್ರ ಕುಂತ ಕುಂತಿದ್ರಲ್ಲ, ಬಂದೇ ಇಲ್ಲ ನಾನು.
ಹೌದನ? ಹಾಂ ಹಾಂ ನೋಡಿ, ದೇವ್ರ ಕೈ ಮುಗಿದು ಹೋಗೋಣಕತ್ತೇನು ರೀ. ಆಕಿ ಹೊಟ್ಟೆ ಹಸ್ತಾವಂತ್ರಿ ತಂಡಿಗೆ. ಏ ಹಿರಿಕಾಯಿ ಪಲ್ಯ ಇದು ಮಾದ ಚೌಳಿಕಾಯಿ ಪಲ್ಯ ಮೂರು ತಾಟ್ ಹಚ್ಕೊಂಡ್ಬಿಡ್ರಿ ಸಾನಿಯಾಗ, ನಿನಗ ದಾದಿ ಮಗ ಹಚ್ಚು ಬಿಡ್ರಿ.
ನೀ ಬಿಡಮ್ಮಿ.
ಹಾಂ ನಾ ಮನೆಗೆ ಹೋಗುಂತಮ್ಮ, ಊಟ ಮಾಡ್ತೀನಿ ತೋರು.
ಅಯ್ಯ ಇಲ್ಲೇ ಉಣ್ಣ.
ಅಲ್ವಾ ಉಂಡ್ರಿ ನೀವು.
ಇದನ್ನ ಕಟ್ಬೇಕಲ್ ಬೇವ ಇದು.
ಹಾಂ ಕಾಡ್ತೈತೆ ಅವ್ರು ಕಾಡ್ತೈತ್ರಿ, ಊಟಾರ ಮಾಡ್ರಿ, ಗಿರಾಕಿ ಬರಾಕತ್ತಾವ ಇನ್ನೂ ಒಂದೊಂದು ಒಂದೊಂದು.
ಹ್ಮ್ ಬರಕತ್ತಾವು ಈಗ ಬಂದಿದ್ದು ದೊಡ್ಡ ಗಿರಾಕ್ಯಾವು.
ಮತ್ರಿ ಬರ್ಲ್ರಿ. ಹ್ಞೂ
ಪಾಣಿ ಲೋಟ ಲೇಕಮ್ಮ ಪೈಲೆ.
ಹ್ಞೂ ಜಿಂಗಿ ಪಲ್ಯ ಐತೆ ನೋಡು ಮಮ್ಮಾಗ.
ಅವು ಗಿಲಾಸ್ ಎಲ್ಲಿ ಹೋದ್ವನ? ಗಿಲಾಸ್ ಎರಡು
ಹೋಗ್ರಿ ಮುಂದೆ ಇಡ್ಬೇಕ್ರಿ ಅವ್ನು. ನೀವು ಎಲ್ಲಿ ಇಡ್ತಾವನ್ರಿ ಹುಡುಗರು ಹೆಂಗೆ ಹೇಳ್ಬೇಕ್ರಿ?
ಕುಡಿಯಾಕ ಹೋದ್ ಎಲ್ಲಿಟ್ಟು ಅವು?
ಎಲ್ಲಿ ಗಡ್ ಗಿಡದಾಗ ಹೋಗ್ದಾರೆ ಎರಡು ಪ್ಲಾಸ್ಟಿಕ್ ಗ್ಲಾಸ್ ಮಾಮ ನಾವು.
ಇಲ್ಲ ಇಲ್ಲ, ಅವು ಎರಡು ಗಿಲಾಸ್ ಇಲ್ಲ.
ಹಸಿರು ಕಲರ್ ಅವು ಕೆಳಗಿಂತ ಇಲ್ಲ ಇಲ್ಲ ಅವು.
ಹಸ್ರು ಕಲರ್ ಗ್ಲಾಸ್ ರೀ.
ಆಗ ಇದು ಚಾ ಕೊಟ್ಟಾಳೆ ಮಗು ಬಂದು, ಸನಿಯ ಅವು ಬಂದು ಚಾ ಕೊಟ್ಟಾಳ.
ಸಾನಿಯಾಗ ಒಂದು ತಾಟ್ ಹಚ್ಚಮ್ಮ.
ಇಷ್ಟು ಹೂ ಉಳ್ದ ನೋಡ್ ಸಕಿನ, ಇಷ್ಟ ಉಳ್ದಾವು, ಒಂದಿಷ್ಟು ಚೆಂಡು ಉಳ್ದಾವು.
ನಾ ತೊಗೊಂಡ್ರೊಳಗೆ ಅಷ್ಟ ಉಳಿದ್ರಿ?
ಆ ಚೆಂಡು ಮಾಲಿ, ಆ ಚೆಂಡು ಹೂ ಭಾಳ ಇಲ್ಲ.
ಹೌದನ್? ಚೆಂಡು ಹೂವು ಭಾಳ ಇಲ್ಲ ಬಿಡ್ರಿ ಅವು, ಚೆಂಡು ಹೂವು ಭಾಳ ಇಲ್ರಿ ಅವು. ಹ್ಞೂ ನಾಳೆ ಹೋಗ್ಬೇಕನ್ರಿ ಹಂಗಾರೆ ಹೂವಿಗೆ ಮತ್ತೆ?
ಅವು ಮಾಲಿನೂ ಹೋದ್ವು ಅಲ್ಲೇ ಎಲ್ಲ. ಆ, ನಾಳೆ ಹೂವಿಗೆ ಹೋಗ್ಬೇಕು.
ಹ್ಞೂ
ಅವು ಪಾಕೆಟ್
ಹತ್ತು ರೂಪಾಯ್ದು ಹೂವು ಹಾಕಿಡವನ್ರಿ ಏನು ದೊಡ್ಡ ಹೂ ರೀ?
ಹಾಕಿಡವು. ಹಾಯಿ ಹತ್ತು ರೂಪಾಯಿ ಪ್ಯಾಕೆಟ್ ಹೂ ಹಾಕಿಡವು.
ಹ್ಞೂ ತೊಗೊಂಬರ್ತೀನಿ ತಗೋರಿ, ಅಲ್ಲಿ ತೊಗೊಂಬರ್ತೀನಿ ರೀ.
ಅವನೊಂದು ಬಂಡಲು ಹೂವು, ನಿಂಬೆ ಹಣ್ಣು ಒಂದು ನೂರು ತಂದಿದ್ದೆ ಇವತ್ತು.
ಹಾಂ ಹಾಂ ಹ್ಞೂ ನೂರು ತೊಗೊಂಬಂದಿದ್ದೆ ರೀ.
ಒಂದು ಎರಡು ನೂರು ನಿಂಬೆ ಹಣ್ಣು ತಂದ್ಬಿಡು.
ಹ್ಞೂ ತೊಗೊಂಬರ್ತೀನಿ ತಗೋರಿ. ಹಾಂ ರೀ, ಹ್ಞೂ ತರ್ತೀನಿ.
ಆವ
ತಾಡ್ಪತ್ರಿ ಇದು ಮಾಡತ್ತಾರ ಇವಾಗ, ಹಾಕಾತಾರ ಇಲ್ಲಿ. ಟೈಮ್ ಆತ್ರಿಪ್ಪ, ಆಗಲೇ ಹನ್ನೊಂದು ಗಂಟೆ ಆತ.
ಹಳಿ ಒಳಗೆ ಬಿಡ್ಲೆ.
ಇದು ವ್ಯಾಪಾರ ಹನ್ನೊಂದು ಕತ್ತಲ್ ರಾತ್ರಿ ಅಂದ್ರೆ ಜಾಸ್ತಿ ಆಕೈತ್ರಿ. ಒಂದು ಗಂಟೆ ಮಟ್ಟ ಕುಂದಿರ್ತೀವಿ. ಇವಾಗಿಲ್ಲ.
ಅಲ್ಲ, ಹಾಯ್ ಒಳಗ.
ನಮ್ದು ಅಲ್ಲಿ ಗಾಡಿ ನಿಂತೈತ್ರಿ. ಅಯ್ಯ, ಛತ್ರಿ ತಕೊಂಡ ಬಂದಿಲ್ಲ.
ಇಲ್ಲ, ಹಾಳಿ ಒಳಗಿರ್ಬೇಕದು.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ.
ಮರ್ಯಾಕ್ ಹೋಗ್ಬೇಡ್ರಿ.
ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
Okay, take care, bye.